ಭವ್ಯವಾಗಿ ಕಂಗೊಳಿಸುತ್ತಿರುವ ಈ Ayodhya ಯ ಹಿಂದೆ ಅದೆಷ್ಟೋ ಕಹಾನಿಗಳಿವೆ. ಹಿಂಸೆ, ಹೋರಾಟದ ಮಧ್ಯೆ ತಲೆ ಎತ್ತಿ ನಿಂತ Ayodhya ಇದು. ಈ ಜಾಗದಲ್ಲಿ ಭವ್ಯವಾದ ಮಸೀದಿ ನಿರ್ಮಾಣವಾಗಬೇಕೆಂದು ಹಲವಾರು ಜನ ಗಲಾಟೆ, ಹೋರಾಟ ನಡೆಸಿದ್ರು. ಜೊತೆಗೆ ಈ ಮಣ್ಣಲ್ಲಿ ಮಸೀದಿ ಆಗಲೇಬೇಕೆಂದು ಮಸೀದಿಯ ನೀಲಿ ನಕ್ಷೆಯನ್ನ ನೀಡಿದ್ರು. ಆದ್ರೆ ಅದು ನಿರ್ಮಾಣವಾಗಲು ಆ ಕೆಲ ಕಾರಣಗಳು ಬಿಟ್ಟಿರಲಿಲ್ಲ. ಅಷ್ಟಕ್ಕೂ ಯಾಕೆ ಮಸೀದಿ ನಿರ್ಮಾಣಕ್ಕೆ ತಡೆ ಬಿತ್ತು ಅಂತ ತಿಳಿಯೋಣ ಬನ್ನಿ. RTI ನೀಡಿದ ಉತ್ತರದ ಆಧಾರದ ಮೇಲೆ ಮಸೀದಿ ನಿರ್ಮಾಣದಲ್ಲಿ ನಡೆದಿರುವ ವಿಳಂಬದ ಕುರಿತು ಬಂದ ವರದಿಗಳಿಗೆ ಪ್ರತಿಕ್ರಿಯಿಸಿದ ಎಡಿಎ ಅಧಿಕಾರಿಗಳು ಮಸೀದಿ ಟ್ರಸ್ಟ್ಗೂ ಇತರ ಅರ್ಜಿದಾರರಂತೆ ಆನ್ಲೈನ್ನಲ್ಲಿ ನಕ್ಷೆ ಅನುಮೋದನೆಗೆ ಪೋರ್ಟಲ್ನಲ್ಲಿ ಡಿಜಿಟಲ್ ದಾಖಲೆಗಳನ್ನು ಸಲ್ಲಿಸಲು ಸೂಚಿಸಲಾಗಿತ್ತು ಎಂದು ಅವರು ಹೇಳಿದರು. Supreme Court ತೀರ್ಪಿನ ನಂತರ ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ನಲ್ಲಿ ಸ್ಥಳೀಯ ಆಡಳಿತವು Ayodhya ಯ ಸೊಹಾವಾಲ್ ಉಪವಿಭಾಗದ Dhannipur ಗ್ರಾಮದಲ್ಲಿ ಐದು ಎಕರೆ ಭೂಮಿಯನ್ನ ಸುನ್ನಿ ಸೆಂಟ್ರಲ್ ವಕ್ಫ್ ಮಂಡಳಿಗೆ ಮಸೀದಿ ನಿರ್ಮಾಣಕ್ಕಾಗಿ ಹಸ್ತಾಂತರಿಸಲಾಗಿತ್ತು. ಸುಮಾರು ಒಂದು ವರ್ಷದ ನಂತರ Indo Islamic Cultural Foundation Trust ಕಟ್ಟಡ ಯೋಜನೆಗೆ ಅನುಮೋದನೆಗಾಗಿ ಅರ್ಜಿ ಸಲ್ಲಿಸಿತು ಮತ್ತು ಅಗತ್ಯ ಶುಲ್ಕವನ್ನ ಪಾವತಿಸಿತ್ತು. ಅರ್ಜಿ ಪ್ರಕ್ರಿಯೆಗೆ ಬೇಕಾದ ಕೆಲ ದಾಖಲೆಗಳು, ನಿರಾಕ್ಷೇಪಣಾ ಪ್ರಮಾಣ ಪತ್ರಗಳು, NOC ಮತ್ತು ಇತರ ಅನುಮೋದನೆಗಳನ್ನ ಸಲ್ಲಿಸದ ಕಾರಣ ಆ ಅರ್ಜಿಯನ್ನ ತಿರಸ್ಕರಿಸಲಾಗಿದೆ ಎಂದು ಎಡಿಎ ಅಧಿಕಾರಿಗಳು ತಿಳಿಸಿದ್ದಾರೆ. ಅರ್ಜಿಗಳನ್ನ ತಿರಸ್ಕರಿಸುವ ಹಿಂದಿರುವ ಅಸಲಿಯತ್ತು ಏನು ಅಂದ್ರೆ, ಮೊದಲ ಕಾರಣ NOC, ನೋ ಒಬ್ಜೆಕ್ಷನ್ ಸರ್ಟಿಫಿಕೇಟ್ಗಳ ಕೊರತೆ. ಅಗತ್ಯ ಸರ್ಕಾರಿ ಇಲಾಖೆಗಳು ಅಂದ್ರೆ P W D, Pollution Control, Fire Service, Nagar Palika, revenue department ನೀಡಬೇಕಾದ ಅನುಮತಿಗಳು ಲಭ್ಯವಾಗಿರಲಿಲ್ಲ. ಎರಡನೇ ಕಾರಣ ರಸ್ತೆ ಅಗಲದ ಸಮಸ್ಯೆ. ಅಗ್ನಿಶಾಮಕ ಇಲಾಖೆಯ ನಿಯಮದ ಪ್ರಕಾರ ಪ್ರವೇಶದ ರಸ್ತೆ ಕನಿಷ್ಠ ಹನ್ನೆರಡು ಮೀಟರ್ ಅಗಲ ಇರಬೇಕು. ಆದ್ರೆ ಇಲ್ಲಿ ನಾಲ್ಕರಿಂದ ಆರು ಮೀಟರ್ ಮಾತ್ರ ಇತ್ತು. ಮೂರನೇ ಕಾರಣ ಭೂಮಿಯ ಹಕ್ಕುಪತ್ರ, ಆರ್ಕಿಟೆಕ್ಟ್ ಪ್ರಮಾಣ ಪತ್ರ, ನಿರ್ಮಾಣ ವೆಚ್ಚದ ಲೆಕ್ಕ, ಇತರ ಇಲಾಖೆಗಳ ಅನುಮತಿ ಪತ್ರಗಳು ಸಲ್ಲಿಸಿರಲಿಲ್ಲ. ನಾಲ್ಕನೇ ಕಾರಣ ಅಗತ್ಯ ದಾಖಲೆಗಳನ್ನ ಸರಿಯಾದ ಸಮಯಕ್ಕೆ ಸಲ್ಲಿಸದ ಕಾರಣ ಆನ್ಲೈನ್ ವ್ಯವಸ್ಥೆಯ ಮೂಲಕ ಅರ್ಜಿ ಆಟೋ ರಿಜೆಕ್ಟ್ ಆಗಿತ್ತು. ಐದನೇ ಕಾರಣ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತಿದ್ದುಪಡಿ ನಿಯಮಗಳು ಬಂದಿದ್ದು, ಹಳೆಯ ಅರ್ಜಿಗಳನ್ನ ಅವುಗಳಿಗೆ ತಕ್ಕಂತೆ ತಿದ್ದದೆ ಬಿಟ್ಟಿರೋದ್ರಿಂದ ಅನುಮೋದನೆ ಸಿಕ್ಕಿಲ್ಲ. ಹೀಗಾಗಿ ಮಸೀದಿ ನಿರ್ಮಾಣ ರದ್ದಾಗಿಲ್ಲ, ಆದ್ರೆ ಪ್ರಸ್ತುತ ವಿನ್ಯಾಸ ಯೋಜನೆ ಮಾತ್ರ ತಿರಸ್ಕಾರವಾಗಿದೆ ಎಂದು ವರದಿಗಳು ಹೇಳ್ತವೆ.